ಚುನಾವಣಾ ಆಯುಕ್ತರು ಸುಳ್ಳುಗಳನ್ನೇ ಹೇಳ್ತಾ ಯಾರನ್ನ ರಕ್ಷಣೆ ಮಾಡೋದಕ್ಕೆ ಬಯಸಿದ್ದಾರೆ? ಚುನಾವಣೆಗೂ ಮೊದಲೇ ನಕಲಿ ಮತದಾರರ ಬಗ್ಗೆ ದೂರು ಕೊಟ್ಟವ್ರು ಇರುವಾಗ್ಲೂ ದೂರುಗಳೇ ಬಂದಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಮತಗಳ್ಳತನದ ಸ್ಪಷ್ಟ ಪುರಾವೆಗಳು ಇರೋವಾಗ್ಲೂ ಆಯೋಗ ಕ್ರಮ ಕೈಗೊಳ್ಳೋ ಬದಲು ತಾಂತ್ರಿಕ ವಿಷಯಗಳ ಹಿಂದೆ ಯಾಕೆ ಅಡ್ಕೊಳ್ತಾ ಇದೆ? ಆಯೋಗ ನಿಯಮಗಳನ್ನ ಮುಂದಿಟ್ಕೊಂಡು ಮತಗಳ ರಕ್ಷಣೆಗೆ ನಿಂತ್ರೆ ಪ್ರಜಾಪ್ರಭುತ್ವದ ಕಥೆ ಏನು? ತನಿಖೆಗೆ ನಿರಾಕರಿಸುವ ಮೂಲಕ ಕಣ್ಣೆದುರೇ ಕಾಣ್ತಾ ಇರುವಂತಹ ಮತಗಳ ಆಟದಲ್ಲಿ ಆಯೋಗ ತಾನೂ ಕೂಡ ಭಾಗಿಯಾಗಿಲ್ವಾ? ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ನಕಲಿ ಮತಗಳ ಮೂಲಕನೇ ಬಿಜೆಪಿ ಗೆದ್ದಿತ್ತು ಅನ್ನುವಂತಹ ರಾಹುಲ್ ಗಾಂಧಿ ಅವರ ಆರೋಪ ನಿಜಾನ? ನಿನ್ನೆ ಬಯಲಾಗಿರುವಂತಹ ಮಹತ್ವದ ಮಾಹಿತಿಯ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಸುಳ್ಳುಗಳ ಕಂತೆ ಬಿಚ್ಕೊಳ್ತಾನೆ ಇದೆ. ಮಹಾರಾಷ್ಟ್ರ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾರೂ ಕೂಡ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಸಲ್ಲಿಸಿಲ್ಲ ಅಂತ ಅವ್ರು ಹೇಳಿದ್ರು. ಮಹಾರಾಷ್ಟ್ರದ ಮುಖ್ಯ ಚುನಾವಣಾ ಅಧಿಕಾರಿಗೆ ಯಾರೂ ಕೂಡ ದೂರನ್ನ ನೀಡಿಲ್ಲ ಅಂತ ಹೇಳಿದ್ರು. ಫ್ರಂಟ್ ಲೈನ್ ಮತ್ತೆ ಎಕ್ಸ್ಪ್ರೆಸ್ನ ವರದಿಗಳನ್ನ ನೋಡಿದ್ರೆ ಮತಗಳ್ಳತನದ ವಿಷಯ ಎಷ್ಟು ಆಳವಾಗಿದೆ ಅನ್ನೋದು ಗೊತ್ತಾಗುತ್ತೆ ನಮ್ಗೆ. ಚುನಾವಣೆಗೂ ಮುಂಚೆನೆ ನಕಲಿ ಮತದಾರರ ಬಗ್ಗೆ ಚುನಾವಣಾ ಆಯೋಗ ಮತ್ತೆ ನ್ಯಾಯಾಲಯಕ್ಕೆ ದೂರು ನೀಡಿದಂತಹ ಮಹಾರಾಷ್ಟ್ರದ ಇಬ್ಬರು ಅಭ್ಯರ್ಥಿಗಳಿದ್ದಾರೆ. ಆದ್ರೆ ಚುನಾವಣಾ ಅಧಿಕಾರಿಗಳು ಏನೂ ಮಾಡಿಲ್ಲ. ಚುನಾವಣೆ ಮುಗಿದ ನಂತರ ಕೂಡ ಪನ್ವೆಲ್ನ ಬಲರಾಮ್ ದತ್ತಾತ್ರೇಯ ಪಾಟೀಲ್ ಮತಗಳ್ಳತನದ ಬಗ್ಗೆ ದೂರನ್ನ ನೀಡ್ತಾನೆ ಇದ್ರು. ಮಹಾರಾಷ್ಟ್ರ ಚುನಾವಣೆಯ ಆ ಇಬ್ಬರು ಅಭ್ಯರ್ಥಿಗಳು ರಾಹುಲ್ ಗಾಂಧಿ ಅವರಿಗಿಂತಾನು ಮುಂಚೆನೆ ಸಾವಿರಾರು ನಕಲಿ ಮತದಾರರ ಬಗ್ಗೆ ಚುನಾವಣಾಧಿಕಾರಿಗಳಿಗೆ ದೂರನ್ನ ನೀಡಿದ್ರು. ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಆರೋಪ ಮಾಡಿದ್ದಕ್ಕೆ ಜ್ಞಾನೇಶ್ ಕುಮಾರ್ ಅಫಿಡೇವಿಟ್ ಅನ್ನ ಕೇಳಿದ್ರು. ಮತದಾರರ ಪಟ್ಟಿ ವಿಷಯವಾಗಿ ಯಾರೂ ಕೂಡ ನ್ಯಾಯಾಲಯಕ್ಕೆ ಹೋಗಿಲ್ಲ ಅಂತ ಅವ್ರು ಹೇಳಿದ್ರು.
महाराष्ट्र में वोटर लिस्ट बढ़ी। समय रहते जब ड्राफ्ट सूची थी तो दावे और आपत्ति क्यों नहीं जमा कराए गए? जब रिजल्ट निकल आया तब याद आया कि यह गलत था और एक भी मतदाता का नाम सबूत सहित आज तक चीफ इलेक्टोरल ऑफिसर महाराष्ट्र को नहीं मिला। चुनाव हुए 8 महीने हो गए। महाराष्ट्र में क्यों नहीं उच्चतम न्यायालय में चुनावी याचिका दायर की गई?
ಆದ್ರೆ ಚುನಾವಣೆಗೂ ಮುಂಚೆನೆ ಬಲರಾಮ್ ದತ್ತಾತ್ರೇಯ ಪಾಟೀಲ್ ಮತ್ತೆ ಚಂದ್ರಕಾಂತ್ ನಿಂಬಾ ಪಾಟೀಲ್ ಆಯೋಗ ಮತ್ತೆ ನ್ಯಾಯಾಲಯಕ್ಕೆ ಹೋಗಿದ್ರು. ಮೊನ್ನೆ ಮತದಾರರ ಗೌಪ್ಯತೆಯನ್ನ ಉಲ್ಲೇಖಿಸಿ ಮುಖ್ಯ ಚುನಾವಣಾ ಆಯುಕ್ತರು ಮಾತಾಡ್ತಾ ಇದ್ರು. ಆದ್ರೆ ಈಗ ಮತದಾರರ ಗೌಪ್ಯತೆಯ ಹೆಸರಿನಲ್ಲಿ ಮತಗಳರ ಗೌಪ್ಯತೆಯನ್ನ ಕಾಯಲಾಗ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ.
ಅವರು ಸಿಕ್ಕಿ ಬೀಳದ ಹಾಗೆ ನೋಡ್ಕೊಳ್ಳೋದಿಕ್ಕೆ ಮತದಾರರ ಗೌಪ್ಯತೆ ನೆಪವನ್ನ ಮುಂದೆ ಮಾಡ್ಲಾಗ್ತಾ ಇದೆ. ಈಗ ಮಹಾರಾಷ್ಟ್ರದಿಂದ ಬರ್ತಾ ಇರುವಂತಹ ವರದಿಗಳನ್ನ ನೋಡಿದ್ರೆ ಸೋತ ಪ್ರತಿಯೊಬ್ಬ ಅಭ್ಯರ್ಥಿನೂ ತಮ್ಮ ಮತಗಟ್ಟೆಯ ಮತದಾರರ ಪಟ್ಟಿಯನ್ನ ಪರಿಶೀಲಿಸುವಂತ ಅಗತ್ಯ ಇದೆ ಅನ್ನೋ ಹಾಗೆ ಕಾಣಿಸುತ್ತೆ. ಜಗತ್ತಿನ ಪ್ರಜಾಪ್ರಭುತ್ವದಲ್ಲಿ ಇದುವರೆಗೆ ಇಷ್ಟು ದೊಡ್ಡ ಹಗರಣ ನಡೆದಿಲ್ಲ. ಚಂದ್ರಕಾಂತ್ ನಿಂಬಾ ಪಾಟೀಲ್ ಶಿವಸೇನೆಯ ಶಿಂಧೆ ಬಣದ ಅಭ್ಯರ್ಥಿಯಾಗಿದ್ರು. ಅವರು ಆಗಸ್ಟ್ 2, 2024ರಂದು ಚುನಾವಣಾಧಿಕಾರಿಗೆ 43,276 ನಕಲಿ ಮತದಾರರ ಬಗ್ಗೆ ದೂರನ್ನ ನೀಡಿದ್ರು. ವಿಧಾನಸಭೆ ಚುನಾವಣೆಯಲ್ಲಿ ನಕಲಿ ಮತದಾನ ಸಂಭವಿಸಬಹುದು ಅಂತ ಅನುಮಾನಿಸಿದ್ರು ಅವರು. ಅಲ್ಲಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ಬರದೇ ಇದ್ದಾಗ ಅವರು ಬಾಂಬೆ ಹೈಕೋರ್ಟ್ನ ಔರಂಗಾಬಾದ್ ಪೀಠದಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಯಾರೋ ಬಂದು ದೂರು ನೀಡಿದ್ರು ಅನ್ನೋ ಕಾರಣಕ್ಕೆ ಮತದಾರರ ಮತದಾನದ ಹಕ್ಕನ್ನ ಕಸಿದುಕೊಳ್ಳೋದಿಕ್ ಸಾಧ್ಯ ಆಗೋದಿಲ್ಲ ಅಂತ ಮುಕ್ತೈನಗರ ವಿಧಾನಸಭೆಯ ತಹಶೀಲ್ದಾರ್ ಉತ್ತರಿಸಿದ್ರು. ಚಂದ್ರಕಾಂತ್ ಪಾಟೀಲ್ ಅವರ ಸಾಕ್ಷ್ಯಗಳು ಸಾಕಷ್ಟಿಲ್ಲ ಅನ್ನೋದು ತಹಶೀಲ್ದಾರ್ ಸಬೂಬಾಗಿತ್ತು. ಪ್ರತಿ ನಕಲಿ ಮತದಾರರ ಫೋಟೋ ಇರುವಂತಹ ಪ್ರತ್ಯೇಕ ಫಾರ್ಮ್ 7 ಅನ್ನ ಸಲ್ಲಿಸದ ಹೊರತು ದೂರನ್ನ ಪರಿಶೀಲಿಸೋದಿಕ್ ಆಗೋದಿಲ್ಲ ಅಂತ ಕೂಡ ಹೇಳಲಾಯ್ತು. ಪ್ರತಿ ನಕಲಿ ಮತದಾರರ ಫೋಟೋ ಇರುವಂತಹ ಪ್ರತ್ಯೇಕ ಫಾರ್ಮ್ 7 ಅನ್ನ ಭರ್ತಿ ಮಾಡೋದಿಕ್ ಸಾಧ್ಯ ಇದೆಯಾ? ಇಂಥದೊಂದು ನಿಯಮ ಮಾಡೋದ್ರ ಅರ್ಥ ಏನು? ನಕಲಿ ಮತದಾರರಿದ್ದಾರೆ ಅಂತ ತಿಳಿದಿದ್ರು ಕೂಡ ಅವರನ್ನ ತೆಗೆದು ಹಾಕೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿ ಅಲ್ವಾ ಇದು? ಈ ಇಡೀ ವ್ಯವಸ್ಥೆ ಯಾರೋ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಬಳಸ್ಕೊಳ್ಳುವ, ತಿರುಚಿ ಆಟವಾಡುವಂತ ವೇದಿಕೆ ಆಗಿದೆಯಾ? ಅಂಥ ಭಯ ವಿರೋಧ ಪಕ್ಷಗಳನ್ನ ಮಾತ್ರ ಅಲ್ಲದೆ ಮಿತ್ರ ಪಕ್ಷಗಳ ಅಭ್ಯರ್ಥಿಗಳನ್ನ ಸಹ ಕಾಡ್ತಾ ಇರಬೇಕು. ಇದರ ನಂತರ ಕೂಡ ಶಿವಸೇನೆ ಏಕನಾಥ ಶಿಂಧೆ ಪಕ್ಷದ ಅಭ್ಯರ್ಥಿ ಚಂದ್ರಕಾಂತ್ ನಿಂಬಾ ಪಾಟೀಲ್ ಹೈಕೋರ್ಟಿಗೆ ಹೋಗ್ತಾರೆ. ತಹಶೀಲ್ದಾರ್ ನೀಡಿದಂತಹ ಉತ್ತರವನ್ನೇ ನ್ಯಾಯಾಲಯ ಕೂಡ ನೀಡ್ತು. ಚುನಾವಣೆಗೂ ಮೊದಲು ನಕಲಿ ಮತದಾರರ ಬಗ್ಗೆ ಚಂದ್ರಕಾಂತ್ ನಿಂಬಾ ಪಾಟೀಲ್ ಯಾಕೆ ಚಿಂತಿತರಾಗಿದ್ರು ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿದೆ. ಅವರು 43,000 ನಕಲಿ ಮತದಾರರನ್ನ ಪತ್ತೆ ಹಚ್ಚಿ ಆಯೋಗ ಮತ್ತೆ ನ್ಯಾಯಾಲಯಕ್ಕೆ ಯಾಕೆ ಹೋಗ್ಬೇಕಾಗಿತ್ತು? ಮಹಾರಾಷ್ಟ್ರ ಚುನಾವಣೆಯ ಸಮಯದಲ್ಲಿ ಶಿಂಧೆ ಮುಖ್ಯಮಂತ್ರಿ ಆಗೋದಿಲ್ಲ ಅನ್ನುವಂಥ ಒಂದು ಚರ್ಚೆ ನಡೀತಾ ಇತ್ತು. ಬಿಜೆಪಿ ಅವ್ರ ಹೆಸರನ್ನ ಉಲ್ಲೇಖ ಮಾಡ್ತಾನೆ ಇತ್ತು, ಆದ್ರೂ ಶಿಂಧೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ನಿರ್ದಿಷ್ಟವಾಗಿ ಹೇಳಲಿಲ್ಲ. ಫಲಿತಾಂಶಗಳು ಬಂದಾಗ ಬಿಜೆಪಿ 132 ಸ್ಥಾನಗಳೊಂದಿಗೆ ಅತಿ ದೊಡ್ಡ ಪಕ್ಷ ಆಯ್ತು. ಶಿಂಧೆ 57 ಸ್ಥಾನಗಳನ್ನ ಪಡೆದ್ರು ಮತ್ತೆ ಅಜಿತ್ ಪವಾರ್ 41 ಸ್ಥಾನಗಳನ್ನ ಪಡೆದ್ರು. ಏಕನಾಥ್ ಶಿಂಧೆ ಮುಖ್ಯಮಂತ್ರಿಯಿಂದ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಇಳಿದ್ರು. ದೇವೇಂದ್ರ ಫಡ್ನವೀಸ್ ಉಪಮುಖ್ಯಮಂತ್ರಿಯಿಂದ ಮುಖ್ಯಮಂತ್ರಿ ಹುದ್ದೆಗೆ ಏರಿದ್ರು. ಚಂದ್ರಕಾಂತ್ ನಿಂಬಾ ಪಾಟೀಲ್ ಸಾಮಾನ್ಯ ನಾಯಕನಲ್ಲ. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗೂ ಮುನ್ನ 43,000 ನಕಲಿ ಮತದಾರರ ಬಗ್ಗೆ ದೂರು ನೀಡಿದಂತ ಅವರು ಈಗ ಯಾಕೆ ಮೌನವಾಗಿದ್ದಾರೆ? ಇನ್ನು ಕಾಂಗ್ರೆಸ್ ಮೈತ್ರಿಕೂಟದಡಿಯಲ್ಲಿ ರೈತ ಮತ್ತೆ ಕಾರ್ಮಿಕರ ಪಕ್ಷದಿಂದ ಪನ್ವೇಲ್ ಅಭ್ಯರ್ಥಿಯಾಗಿದ್ದಂತಹ ಬಲರಾಮ್ ದತ್ತಾತ್ರೇಯ ಪಾಟೀಲ್ ಕೂಡ ಇಂಥದೇ ದೂರನ್ನ ಕೊಟ್ಟಿದ್ರು. ತಮ್ಮ ಕ್ಷೇತ್ರದಲ್ಲಿ 25,000ಕ್ಕೂ ಹೆಚ್ಚು ನಕಲಿ ಮತದಾರರಿದ್ದಾರೆ ಮತ್ತೆ ರಾಯಗಢ ಜಿಲ್ಲೆಯಲ್ಲಿ 85,000ಕ್ಕೂ ಹೆಚ್ಚು ನಕಲಿ ಮತದಾರರು ಇರಬಹುದು ಅಂತ ಚುನಾವಣಾಧಿಕಾರಿಗೆ ದೂರನ್ನ ನೀಡಿದ್ರು. ಆದ್ರೆ ಅಂಥವರನ್ನ ಮತದಾರರ ಪಟ್ಟಿಯಿಂದ ತೆಗಿಲಿಲ್ಲ. ಬಲರಾಮ್ ಪಾಟೀಲ್ ಪನ್ವೇಲ್ನಲ್ಲಿ ಚುನಾವಣೆಯಲ್ಲಿ ಸೋತ್ರು ಮತ್ತೆ ಚಂದ್ರಕಾಂತ್ ಪಾಟೀಲ್ ಮುಕ್ತೈನಗರದಿಂದ ಚುನಾವಣೆಯಲ್ಲಿ ಗೆದ್ರು. ಇಬ್ರು ದೂರು ನೀಡಿದಾಗ ಕೋರ್ಟ್ ಚಂದ್ರಕಾಂತ್ ನಿಂಬಾ ಪಾಟೀಲ್ ಅವರ ಬೇಡಿಕೆಯನ್ನ ತಿರಸ್ಕರಿಸಿದಂತಹ 4 ದಿನಗಳ ನಂತರ ಇನ್ನೊಂದ್ ಕಡೆಗೆ ಬಲರಾಮ್ ದತ್ತಾತ್ರೇಯ ಪಾಟೀಲ್ ಅವರ ಬೇಡಿಕೆಯನ್ನ ಕೂಡ ತಿರಸ್ಕರಿಸಲಾಯಿತು. ಚಂದ್ರಕಾಂತ್ ಪಾಟೀಲ್ ಗೆದ್ದ ಕಾರಣಕ್ಕಾಗಿ ಅವರು ಸುಮ್ಮನಾದ್ರು. ಮತ್ತೆ ಈಗ ನಕಲಿ ಮತದಾರರ ಬಗ್ಗೆ ಅವರ ಅಭಿಪ್ರಾಯ ಏನು ಅನ್ನೋದು ಗೊತ್ತಿಲ್ಲ. ಆದ್ರೆ ಬಲರಾಮ್ ಪಾಟೀಲ್ ಇನ್ನೂ ಕೂಡ ಇದ್ರ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಮತಗಳ್ಳತನದ ಬಗ್ಗೆ ಬಿಹಾರದಲ್ಲಿ ಈಗ ಬೀದಿಗಿಳಿದಿದ್ದಾರೆ. ಅವರು ಮಹಾರಾಷ್ಟ್ರವನ್ನ ಪದೇ ಪದೇ ಉಲ್ಲೇಖ ಮಾಡ್ತಾ ಇದ್ದಾರೆ. ವಾಸ್ತವವಾಗಿ ಎಲ್ಲರೂ ಈ ವಿಷಯವನ್ನ ಈಗ ಮರ್ತಿದ್ದಾರೆ, ಮಾಧ್ಯಮಗಳು ಕೂಡ ಮರೆತು ಬಿಟ್ಟಿವೆ. ಆದ್ರೆ ರಾಹುಲ್ ಗಾಂಧಿ ಅವರು ಮಹಾರಾಷ್ಟ್ರ ಚುನಾವಣೆಯಲ್ಲಿನ ಮತಗಳ್ಳತನದ ಬಗ್ಗೆ ನಿರಂತರವಾಗಿ ಮಾತಾಡ್ತಾ ಇದ್ದಾರೆ. ಆಗಸ್ಟ್ 7ರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಕರ್ನಾಟಕದ ಮಹದೇವಪುರ ವಿಧಾನಸಭೆಯಲ್ಲಿನ 1 ಲಕ್ಷ ಮತಗಳ್ಳತನದ ಬಗ್ಗೆಯೂ ಕೂಡ ಮಾತಾಡಿದ್ರು. ಧಾರಾವಿಯಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಮೌಲ್ಯದ ಭೂಮಿ ಇದ್ದ ಕಾರಣ ಮಹಾರಾಷ್ಟ್ರ ಚುನಾವಣೆಗಳನ್ನ ಕದಿಯಲಾಗಿದೆ, ಮತ್ತೆ ಆ ಭೂಮಿಯನ್ನ ಅದಾನಿಗೆ ನೀಡಲಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ನಿಮ್ಮನ್ನ ನಿರುದ್ಯೋಗಿಗಳನ್ನಾಗಿ ಮಾಡೋದಿಕ್ಕೆ ಈ ಕಳ್ಳತನವನ್ನ ಮಾಡ್ಲಾಗ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಯುವ ಜನರಿಗೆ ಹೇಳ್ತಾ ಇದ್ದಾರೆ. ಬಿಹಾರ, ಮಹಾರಾಷ್ಟ್ರ ಈ ರೀತಿ ಪ್ರತಿಯೊಂದು ರಾಜ್ಯದ ಎಲ್ಲಾ ಹಣವನ್ನ ಅದಾನಿ ಅಂಬಾನಿಗೆ ನೀಡ್ಲಾಗ್ತಾ ಇದೆ. ನಿಮ್ಮ ಲಕ್ಷಾಂತರ ರೂಪಾಯಿ ಹಣವನ್ನ ಆ ಕೋಟ್ಯಾಧಿಪತಿಗಳ ಕೈ ಕೊಡ್ಲಾಗತ್ತೆ, ಅದರ ನಂತರ ನಿಮಗೆ ಉದ್ಯೋಗ ಸಿಗೋದಿಲ್ಲ. ಅವರು ಬಯಸುವ ಭಾರತ ಇದು ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ. ಮತಗಳ್ಳತನ ಯಾಕೆ ನಡೀತಾ ಇದೆ ಅಂತ ಅಂದ್ರೆ ಅವರು ನಿಮ್ಮ ಹಣ ಮತ್ತೆ ನಿಮ್ಮ ಭವಿಷ್ಯವನ್ನ ಕದಿಯೋದಿಕ್ ಬಯಸ್ತಾರೆ. ಅವರು ಅದಾನಿ ಮತ್ತೆ ಅಂಬಾನಿ ಅಂತ ಜನರಿಗೆ ಭವಿಷ್ಯವನ್ನ ಸೃಷ್ಟಿ ಮಾಡೋದಿಕ್ ಬಯಸ್ತಾರೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ.
महाराष्ट्र का चुनाव इसलिए चोरी किया गया क्योंकि वहां पर लाखों करोड़ रुपए की जमीन धारावी में थी और वो जमीन इन लोगों को अदानी को दिलवानी थी। ये जो चोरी किया जा रहा है ये आपको बेरोजगार बनाने के लिए किया जा रहा है। अदानी को, अंबानी को, बिहार का, महाराष्ट्र का, हर प्रदेश का पूरा का पूरा धन दिलवाने के लिए दिया जा रहा है। ये चाहते हैं कि बिहार की जनता, बिहार के युवा प्राइवेट यूनिवर्सिटी कॉलेज में जाएं, अपना पैसा लाखों रुपए उन्हीं अरबपतियों को दें, उसके बाद रोजगार ना मिले। ये ऐसा हिंदुस्तान चाहते हैं। भाई और बहनों, वोट चोरी इसलिए हो रहा है क्योंकि आपका धन, आपका भविष्य चुराना चाहते हैं। अदानी और अंबानी जैसे लोगों का भविष्य बनाना चाहते हैं। और यही काम यहां हो रहा है, यही काम गुजरात में हो रहा है, यही काम महाराष्ट्र में, यही काम मध्य प्रदेश में, यही काम उत्तर प्रदेश में, और इस बार हम बिहार में इनको रोकने जा रहे हैं।
ಚುನಾವಣಾ ಆಯೋಗ ಈಗ ತನಿಖೆ ವಿಷಯದಲ್ಲಿ ಯೋಚನೆ ಮಾಡಲೇಬೇಕಾಗತ್ತೆ.
ಚುನಾವಣೆಗೂ ಮೊದಲು ಮತ್ತೆ ಚುನಾವಣೆಯಲ್ಲಿ 50,000ಕ್ಕೂ ಹೆಚ್ಚು ಮತಗಳಿಂದ ಸೋತ ನಂತರ ಕೂಡ ಬಲರಾಮ್ ಪಾಟೀಲ್ ಈ ಕಳ್ಳತನದ ಆಟವನ್ನ ಬೆನ್ನಟ್ಟುತ್ತಾನೆ ಇದ್ದಾರೆ. ಇನ್ನು ಚುನಾವಣಾ ಆಯೋಗದಿಂದ ಡೇಟಾ ಸಿಗದೇ ಇದ್ದಾಗ ಚುನಾವಣಾಧಿಕಾರಿ ಮತಗಟ್ಟೆಯೊಳಗೆ ಟಿಕ್ ಗುರುತುಗಳನ್ನ ಹೊಂದಿರುವಂತಹ ಮತದಾರರ ಪಟ್ಟಿಯನ್ನ ನೀಡೋದಕ್ಕೆ ನಿರಾಕರಿಸಿದ್ರು. ನ್ಯಾಯಾಲಯದಿಂದ ಆದೇಶ ತರೋದಕ್ಕೆ ಅವ್ರಿಗೆ ಹೇಳಾಯ್ತು. ಅವರು ನ್ಯಾಯಾಲಯಕ್ಕೂ ಕೂಡ ಹೋಗ್ತಾರೆ, ಆದ್ರೆ ಯಶಸ್ಸು ಅಲ್ಲೂ ಕೂಡ ಸಿಗಲ್ಲ ಅವರಿಗೆ. ಆದ್ರೆ ಇದರ ನಂತರ ಕೂಡ ಬಲರಾಮ್ ಪಾಟೀಲ್ ಅವರು ಬಿಟ್ಕೊಡ್ಲಿಲ್ಲ. ರಾಜಕೀಯ ಪಕ್ಷದ ಏಜೆಂಟರು ಮತದಾರರ ಹೆಸರನ್ನ ಟಿಕ್ ಮಾಡುವಂತ ತಮ್ಮ ವಿಧಾನಸಭೆಯ ಪ್ರತಿಯೊಂದು ಮತಗಟ್ಟೆಯ BLO ಇಂದ ಪಟ್ಟಿಯನ್ನ ಕೇಳ್ತಾರೆ ಮತ್ತೆ ಅದನ್ನ ಅಧ್ಯಯನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ಕೆಲಸ ಅಷ್ಟು ಸುಲಭ ಅಲ್ಲ. ಬಲರಾಮ್ ಪಾಟೀಲ್ ಅಧ್ಯಯನವನ್ನ ಶುರು ಮಾಡಿದ್ರು ಮತ್ತೆ ಬೂತ್ ಮಟ್ಟದ ಸಹಾಯಕರು ಗುರುತಿಸಿದಂತಹ ಪಟ್ಟಿಗಳಿಂದ ಇಡೀ ಆಟವನ್ನ ಅವ್ರು ಬಯಲಿಗೆಳೆದ್ರು. ಮತ್ತೆ ಅವ್ರ ಎಣಿಕೆಯಲ್ಲಿ ಇಲ್ಲಿಯವರೆಗೆ 11,628 ನಕಲಿ ಮತಗಳು ಕಂಡು ಬಂದಿವೆ. ಪನ್ವೇಲ್ ವಿಧಾನಸಭೆಯಲ್ಲಿ 574 ಮತಗಟ್ಟೆಗಳಿವೆ. ಇಲ್ಲಿಯವರೆಗೆ ಅವರು 490 ಮತಗಟ್ಟೆಗಳನ್ನ ಅಧ್ಯಯನ ಮಾಡಿದ್ದಾರೆ. 84 ಮತಗಟ್ಟೆಗಳ ಅಧ್ಯಯನ ಇನ್ನೂ ಬಾಕಿ ಇದೆ. ಈ ಅಂಕಿಅಂಶ 17,000ಕ್ಕಿಂತನೂ ಹೆಚ್ಚಾಗಬಹುದು ಅಂತ ಪಾಟೀಲ್ ಹೇಳ್ತಾರೆ. ಅವರ ಆರೋಪಗಳಿಗೆ ಪ್ರತಿಕ್ರಿಯೆಯಾಗಿ ಚುನಾವಣಾ ಸಮಿತಿ ವರದಿಯನ್ನ ನೀಡಿದೆ. ಚುನಾವಣೆಗೆ ಮೊದಲು ಆಯೋಗ ನಕಲಿ ಮತದಾರರ ಫಾರ್ಮ್ 7 ಅನ್ನ ಸಲ್ಲಿಸೋದಿಕ್ಕೆ ಹೇಳುತ್ತೆ, ಮತ್ತೆ ಅದರ ನಂತರ ಅದು 45 ದಿನಗಳಲ್ಲಿ ಬನ್ನಿ ಅಂತ ಹೇಳುತ್ತೆ. ಆಯೋಗ ಈ ನಿಯಮಗಳ ಮೂಲಕ ರಕ್ಷಣೆ ಪಡೆಯುತ್ತೆ ಮತ್ತೆ ಮತಗಳರು ತಪ್ಪಿಸ್ಕೊಳ್ತಾನೆ ಇರ್ತಾರೆ. ಅಷ್ಟಕ್ಕೂ ಚುನಾವಣಾ ಆಯೋಗ ಮತಗಳರನ್ನ ಯಾಕೆ ಕಾಪಾಡ್ತಾ ಇದೆ? ಮಹಾರಾಷ್ಟ್ರದ ಬಲರಾಮ್ ಪಾಟೀಲ್ ಮತ್ತೆ ಚಂದ್ರಕಾಂತ್ ನಿಂಬಾ ಪಾಟೀಲ್ ಚುನಾವಣೆಗೂ ಮುನ್ನ ಯಾಕೆ ಜಾಗರೂಕರಾದ್ರು? ಇಬ್ರು ನಕಲಿ ಮತದಾರರ ಬಗ್ಗೆ ತಿಳಿದುಕೊಂಡು ದೂರನ್ನ ನೀಡಿದ್ ಯಾಕೆ? ಮಹಾರಾಷ್ಟ್ರ ಚುನಾವಣೆಯಲ್ಲಿ ನಕಲಿ ಮತದಾರರ ಆಟ ಹೆಚ್ಚು ನಡೆದಿದ್ರೆ ಅದು ಮಧ್ಯಪ್ರದೇಶ ಅಥವಾ ಬಿಹಾರದಲ್ಲೂ ಕೂಡ ಆಗಿರ್ಬೇಕಲ್ವಾ? 2020ರ ಬಿಹಾರ ವಿಧಾನಸಭೆ ಚುನಾವಣೆಯ ಹೊತ್ತಿನಲ್ಲಿ ತೇಜಸ್ವಿ ಯಾದವ್ ಅವರ ಅಲೆ ಇತ್ತು. ಆದ್ರೆ ಫಲಿತಾಂಶ ಬಂದಾಗ 40 ಸ್ಥಾನಗಳ ಬಗ್ಗೆ ವಿವಾದ ಇತ್ತು. ತೇಜಸ್ವಿ ಯಾದವ್ ಮತ್ತೆ ಮಹಾಘಟಬಂಧನ್ ಅನೇಕ ಸ್ಥಾನಗಳಲ್ಲಿ 3,500ಕ್ಕಿಂತ ಕಡಿಮೆ ಮತಗಳಿಂದ ಮತ್ತೆ ಕೆಲವು ಸ್ಥಾನಗಳಲ್ಲಿ 1,000ಕ್ಕಿಂತನೂ ಕಡಿಮೆ ಮತಗಳಿಂದ ಸೋತ್ರು. ತೇಜಸ್ವಿ ಯಾದವ್ ಕೂಡ ಈಗ ರಾಹುಲ್ ಗಾಂಧಿ ಅವರ ಜೊತೆಗೆ ಮತ ಅಧಿಕಾರ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರ ನಿರಂತರ ಪ್ರಯತ್ನಗಳಿಂದಾಗಿ ಮತದಾರರ ಪಟ್ಟಿಯ ವಿಷಯ ಈಗ ಮುನ್ನೆಲೆಗೆ ಬಂದಿದೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಅವ್ರಿಗೂ ಮೊದಲು ಸಮಾಜವಾದಿ ಪಕ್ಷದಿಂದ TMC ಅವರೆಗೆ ಎಲ್ಲರೂ ಮತದಾರರ ಪಟ್ಟಿಯ ಬಗ್ಗೆ ದೂರನ್ನ ನೀಡಿದ್ರು. ಆದ್ರೆ ಆ ಅನುಮಾನದ ಮೇಲೆ ಯಾವುದೇ ದೊಡ್ಡ ಚಳುವಳಿ ನಡೆದಿಲ್ಲ. ದೆಹಲಿಯಲ್ಲಿ AAP ಮತದಾರರ ಪಟ್ಟಿಯ ಬಗ್ಗೆ ಗದ್ದಲ ಸೃಷ್ಟಿಸಿತು, ಪುರಾವೆಗಳಿದ್ವು, ಆದ್ರೆ ಮಡಿಲ ಮೀಡಿಯಾಗಳು ಅದನ್ನ ಅಪಹಾಸ್ಯ ಮಾಡಿದ್ವು. ಈ ನಕಲಿ ಮತದಾರರು ಒಂದು ವಿಧಾನಸಭೆಯ ಎರಡು ವಿಭಿನ್ನ ಬೂತ್ಗಳಿಗೆ ಹೋಗಿ ಮತವನ್ನ ಚಲಾಯಿಸ್ತಾ ಇದ್ರ, ಅಥವಾ ಒಂದು ವಿಧಾನಸಭೆಯಲ್ಲಿ ಮತದಾನ ಮಾಡಿದ ನಂತರ ನೆರೆಯ ವಿಧಾನಸಭೆಗೆ ಹೋಗ್ತಾ ಇದ್ರ? ಇದಕ್ಕೆ ನಿರ್ದಿಷ್ಟ ಉತ್ತರ ಬೇಕಾಗಿದೆ. ಪ್ರತಿ ಚುನಾವಣೆಯಲ್ಲೂ ಕೂಡ ಕಳ್ಳತನ ನಡೆಯುತ್ತೆ. ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಸ್ವತಃ ಬಲರಾಮ್ ಪಾಟೀಲ್ ಮತ್ತೆ ಚಂದ್ರಕಾಂತ್ ಪಾಟೀಲ್ ಅವರ ಉದಾಹರಣೆಯನ್ನ ನೀಡಿದ್ರೆ ಅವರು ಕಳ್ಳರನ್ನ ರಕ್ಷಿಸುವಂತ ಉದ್ದೇಶವನ್ನ ಹೊಂದಿಲ್ಲ ಅಂತ ಅಂದುಕೊಳ್ಬಹುದು. ಪಟ್ಟಿಯಲ್ಲಿ ಯಾರದೇ ಹೆಸರು ಎರಡು ಬಾರಿ ಕಾಣಿಸ್ಕೊಂಡ್ರು ಕೂಡ ಮತವನ್ನ ಒಮ್ಮೆ ಮಾತ್ರ ಚಲಾಯಿಸಲಾಗತ್ತೆ ಅಂತ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ಹೇಳ್ತಾರೆ. ಎಲ್ಲಾ ಮತದಾರರು ಮತದಾನ ಕೇಂದ್ರದಲ್ಲಿ ಒಮ್ಮೆ ಮಾತ್ರ ಮತ ಚಲಾಯಿಸೋದಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಪ್ರಶ್ನೆ ಇರೋದು ಒಂದೇ ಬೂತ್ನಲ್ಲಿ ಎರಡು ಬಾರಿ ಮತದಾನ ಮಾಡೋದಕ್ಕೆ ಸೀಮಿತ ಆಗಿಲ್ಲ. ಇದು ಒಂದೇ ವಿಧಾನಸಭೆಯ ವಿವಿಧ ಬೂತ್ಗಳಲ್ಲಿ ಮತದಾನ ಮಾಡೋದು ಮತ್ತೆ ಪಕ್ಕದ ವಿಧಾನಸಭೆಗಳ ಬೂತ್ಗಳಲ್ಲಿ ಮತ ಚಲಾಯಿಸೋದ್ರ ಬಗ್ಗೆಯೂ ಕೂಡ ಇರುವಂತಹ ಪ್ರಶ್ನೆ.
ಒಂದೇ ಫೋಟೋ, ಹೆಸರು ಮತ್ತೆ ತಂದೆ ಹೆಸರನ್ನ ಹೊಂದಿದ್ರು ಕೂಡ ವಿಭಿನ್ನ ಸಂಖ್ಯೆಗಳನ್ನ ಬಳಸ್ಕೊಂಡು ಮತ ಚಲಾಯಿಸಲಾಗ್ತಾ ಇದೆ ಅಂತ ಬಲರಾಮ್ ಪಾಟೀಲ್ ಹೇಳಿದ್ದಾರೆ. ಮತಗಳನ್ನ ಒಮ್ಮೆ ಮಾತ್ರ ಚಲಾಯಿಸಲಾಗ್ತಾ ಇದೆ ಅನ್ನೋದಕ್ಕೆ ಆಯೋಗ ಸ್ಪಷ್ಟ ಪುರಾವೆಯನ್ನ ನೀಡಬೇಕಾಗಿದೆ. ಚುನಾವಣಾ ಆಯೋಗದ ರೀತಿಯನ್ನ ನೋಡಿದ್ರೆ ಅದು ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನ ನೀಡ್ತಾ ಇದೆಯಾ ಅಥವಾ ಕಳ್ಳರಿಗೆ ನಿಯಮಗಳ ನೆಪದಲ್ಲಿ ತಪ್ಪಿಸಿಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದೆ ಅನ್ನುವಂಥ ಅನುಮಾನ ಹೇಳುತ್ತೆ. 20 ವರ್ಷಗಳ ನಂತರ ಕೊಲೆ ಪ್ರಕರಣ ಬಂದ್ರೂ ಕೂಡ ವಿಚಾರಣೆ ನಡೆಯುತ್ತೆ. ಹಾಗಾದ್ರೆ ಚುನಾವಣೆಯ 1 ಅಥವಾ 2 ವರ್ಷಗಳ ನಂತರ ಮತ ಕಳ್ಳತನದ ತನಿಖೆ ಮಾಡೋದಕ್ಕೆ ಯಾಕೆ ಸಾಧ್ಯ ಇಲ್ಲ? 2003ರಲ್ಲಿ 7 ರಾಜ್ಯಗಳಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಕೆಲಸ 8 ತಿಂಗಳು ನಡೀತು. ಹಾಗಿರುವಾಗ ಬಿಹಾರದಲ್ಲಿ ಅದೇ ಕೆಲಸವನ್ನ 3 ತಿಂಗಳುಗಳಲ್ಲಿ ಹೇಗ್ ಮಾಡ್ತಾರೆ ಇವರು? 2003ರಲ್ಲಿ ಪೌರತ್ವ ಪ್ರಮಾಣ ಪತ್ರವನ್ನ ಕೇಳಲಿಲ್ಲ. 2002ರ ಮತದಾರರ ಪಟ್ಟಿಯಲ್ಲಿರುವಂತಹ ಹೆಸರು ಮಾತ್ರನೇ ಸಾಕಾಗತ್ತೆ ಅಂತ ಪರಿಗಣಿಸಲಾಗಿತ್ತು. ಮತದಾರರ ಗುರುತಿನ ಚೀಟಿಯನ್ನ ಸಹ ಪ್ರಮಾಣ ಪತ್ರವಾಗಿ ಸ್ವೀಕರಿಸಲಾಯಿತು. ಈ ಬಾರಿ ಅದನ್ನ ಮಾಡ್ಲಾಗ್ತಾ ಇಲ್ಲ. ಇನ್ನು ಚುನಾವಣಾ ಆಯೋಗ ಯಾಕೆ ಇದಕ್ಕೆಲ್ಲ ಉತ್ತರ ನೀಡ್ತಾ ಇಲ್ಲ? ಹಾಗಾದ್ರೆ ಸತ್ಯವನ್ನ ಮರೆ ಮಾಡ್ಲಾಗ್ತಾ ಇದೆಯಾ? 2003ರ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಆಯೋಗ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಆಯೋಗ ಒಮ್ಮೆ ಯೋಚನೆ ಮಾಡಬೇಕಾಗಿದೆ. ಈ ಪ್ರಶ್ನೆ ಸರ್ಕಾರದ ಬಗ್ಗೆ ಮಾತ್ರ ಅಲ್ಲ, ಜನರು 150 ವರ್ಷಗಳಿಗೂ ಹೆಚ್ಚು ಕಾಲ ಹೋರಾಡಿ ತಮ್ಮ ಪ್ರಾಣವನ್ನೇ ಕೊಟ್ಟು ಪಡೆದಂತಹ ಪ್ರಜಾಪ್ರಭುತ್ವಕ್ಕೆ ಸಂಬಂಧಪಟ್ಟಿದ್ದಾಗಿರುವಂಥದ್ದು ಈ ಪ್ರಶ್ನೆ. ಹಾಗಾಗಿ ಪಾರದರ್ಶಕ ರೀತಿಯಲ್ಲಿ ತನಿಖೆಯನ್ನ ನಡೆಸಿ ತನ್ನ ಅಧಿಕಾರದಲ್ಲಿ ಹೀಗಾಗೋದಿಲ್ಲ ಅನ್ನುವಂಥ ಒಂದು ಭರವಸೆಯನ್ನ ಆಯೋಗ ಜನರಲ್ಲಿ ತುಂಬಬೇಕಾಗಿದೆ. ಸಂಶಯಕ್ಕೆ ಯಾವುದೇ ಆಸ್ಪದನೇ ಇಲ್ಲದ ಹಾಗೆ ಚುನಾವಣಾ ಆಯೋಗ ಎಲ್ಲವನ್ನ ಸ್ಪಷ್ಟಪಡಿಸಬೇಕು. ಆದ್ರೆ ಆಯೋಗದಿಂದ ಮಾತ್ರ ಈ ಕೆಲಸ ಆಗ್ತಾ ಇಲ್ಲ. ವೀಕ್ಷಕರೇ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.